ಕೆಪಿಸಿಸಿ INBCWF ವತಿಯಿಂದ ಪ್ರತಿಭಟನೆ. ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ.ಶಿವಕುಮಾರ್ ಅವರ ಆದೇಶದ ಮೇರೆಗೆ INBCWF ಕಾಂಗ್ರೆಸ್ ಅಧ್ಯಕ್ಷರಾದ ಜಿ.ಆರ್.ದಿನೇಶ್ ಅವರ ನೇತೃತ್ವದಲ್ಲಿ ಮೌರ್ಯ ವೃತ್ತ ಗಾಂಧಿ ಪ್ರತಿಮೆಯಿಂದ ಫ್ರೀಡಂ ಪಾರ್ಕ್ ಮೂಲಕ ತೆರಳಿ ಪ್ರತಿಭಟನೆ. INBCWF ಅಕ್ರಂ ಪಾಷಾ, ರಘು, ಗಿರೀಶ್, ಮುತ್ತಪ್ಪ ಮೇಲಿನಮನಿ ಹಾಗೂ ಮಹಿಳಾ ಮುಖಂಡರು, ರಾಜ್ಯ ಪದಾಧಿಕಾರಿಗಳು, ಬ್ಲಾಕ್ ಮತ್ತು ವಾರ್ಡ್ ಮತ್ತು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಿ.ಆರ್.ದಿನೇಶ್ ಅವರು ಮಾತನಾಡಿ, ವಿರೋಧ ಪಕ್ಷದ ಸರ್ಕಾರ ಇರುವ ಕಡೆಗಳಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ವಾಮಮಾರ್ಗದ ಮೂಲಕ ಸರ್ಕಾರ ಬೀಳಿಸುವ ಷಡ್ಯಂತ್ರ ಮಾಡ್ತಿದೆ. ಇಡಿ ಮತ್ತು ಆದಾಯ ತೆರಿಗೆ ಇಲಾಖೆ ಇದೀಗ ರಾಜ್ಯಪಾಲರನ್ನ ರಾಜಕೀಯವಾಗಿ ಬಳಸಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆ ಎಂದು ಹೇಳಿದರು.
ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಏನು ಉದ್ದೇಶ ಸರ್?
ಸರ್, ಏನು 40 ವರ್ಷ ಇತಿಹಾಸದಲ್ಲಿ ನಮ್ಮ ಸಿದ್ದರಾಮಯ್ಯವರು ಜನಪರ ಆಡಳಿತ ಕೊಟ್ಟಿದ್ದಾರೆ. ಏನು 2023ರಲ್ಲಿ ಏನು ಕನ್ನಡ ಜನತೆ ನಮ್ಮ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ನೀವು ಸರ್ಕಾರ ಮಾಡಿ ಅಂದಮೇಲೆ ಏನು ಪಂಚಭಾಗ್ಯ ಯೋಜನೆ ಕೊಟ್ಟಿದ್ದಾರೆ. ಏನು ಪಂಚಭಾಗ್ಯ ಯೋಜನೆ ವಿರುದ್ಧವಾಗಿ ವಿರೋಧ ಪಕ್ಷವಾದ ಬಿಜೆಪಿ ಹಾಗೂ ಜೆಡಿಎಸ್ನವರು ಇಲ್ಲ ಸಲ್ಲದ ಆರೋಪ ಮಾಡಿ ಸಿದ್ದರಾಮಯ್ಯರಿಗೆ ಕಪ್ಪು ಚುಕ್ಕೆ ಬರುವಂಥ ಒಂದು ಗವರ್ನರ್ನ ಕೈಲಿಟ್ಕೊಂಡು ಕೇಂದ್ರದ ಸರ್ಕಾರ ಮುಖಾಂತರ ಸರ್ಕಾರಕ್ಕೆ ಹಾಗೂ ಸಿದ್ದರಾಮಯ್ಯ ಕೆಟ್ಟ ಹೆಸರು ಬರಬೇಕು ಅಂತ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಇದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ರಾಜ್ಯಪಾಲರು ಮಧ್ಯಪ್ರದೇಶದಲ್ಲಿ ಎಷ್ಟು ಸರಿ ಸರ್?
ಪಕ್ಷವಾಗಿ ವಿಚಾರಿಸಿ ಯಾವುದೋ ಲೋಕಾಯುಕ್ತ ಇರಲಿ, ಅದು ಯಾವುದೇ ಸಂಸ್ಥೆ ಆಗಲಿ ತನಿಖೆ ಮಾಡಿ ಇವ್ರು ತಪ್ಪಿಸ್ತಾರೋ ಅಂದಮೇಲೆ ಗವರ್ನರವರು ಅದಕ್ಕೆ ಪ್ರಾಸಿಕ್ಯೂಷನ್ ಆರ್ಡರ್ ಸ್ಯಾಂಕ್ಷನ್ ಮಾಡಬೇಕಾಯ್ತು. ಏನು ಇಲ್ದಿರ ಯಾರೋ ಒಬ್ಬ ರೋಡಲ್ಲಿ ಹೋಗೋರೊಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅನ್ನೋ ಮಾತ್ರಕ್ಕೆ ಗವರ್ನರ್ ಅವ್ರ ಮಾತು ಕೇಳಿ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಆದರೆ ಸಚಿವ ಸಂಪುಟ ಮಾಡಿ ಅದು ತಪ್ಪು ಮಾಡಿದ್ದಾರೆ ಅಂತ ಕೊಟ್ಟರು. ಸಚಿವ ಸಂಪುಟಕ್ಕೆ ಬೆಲೆ ಇಲ್ದಿರ ಏನು 6.5 ಕೋಟಿ ಜನ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಆಯ್ಕೆ ಮಾಡಿ ಪ್ರಜಾಪ್ರಭುತ್ವ ಅಡಿಯಲ್ಲಿ ಶಾಸಕರಾಗಿ ಕೊಟ್ಟ ಮೇಲೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ದಂಗೆ ಮಾಡಿದ್ದಾರೆ ನಮ್ಮ ಗವರ್ನರು. ಅದರ ವಿರುದ್ಧವಾಗಿ ನಾವು ಗವರ್ನರ್ಗೆ ಧಿಕ್ಕಾರ ಕೊಡ್ತಾ ಇದ್ದೀವಿ.
ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಾ ಇದ್ದಾರೆ, ಎಷ್ಟು ಸೂಕ್ತ ಸರ್ ಇದು?
ಸರ್, ಮೊದಲು ಏನು ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಮಳೆ ಬಂದು ಅತಿವೃಷ್ಟಿ ಆಗಿದೆ. ಈ ವಿರೋಧ ಪಕ್ಷವಾಗಿ ಬಿಜೆಪಿ ಆಗಲಿ ಜೆಡಿಎಸ್ ಆಗಲಿ ಹೋಗಿ ಜನರ ಹತ್ರ ಹೋಗಿ ಅವ್ರ ಕಷ್ಟ ಸುಖ ಏನಿದೆ ಅದ್ರ ಬಗ್ಗೆ ತಿಳುವಳಿಕೆ ಹೊಡ್ಕೊಂಡು ಸರ್ಕಾರಕ್ಕೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂದರೆ ಸಲಹೆಗಳು ಕೊಡಬೇಕಾಯ್ತು. ಅದು ಬಿಟ್ಟು ಅಧಿಕಾರದ ಆಸೆಗೆ ಬಿಜೆಪಿ ಅವರು ಜೆಡಿಎಸ್ ಸೇರಿ ಕೇಂದ್ರ ಸರ್ಕಾರನ ಉಪಯೋಗಿಸ್ಕೊಂಡು ಗವರ್ನರ್ ಉಪಯೋಗಿಸ್ಕೊಂಡು ನಮ್ಮ ಚೆನ್ನಾಗಿ ಮಾಡ್ತಾರೋ ಆಡಳಿತನ ಬೇಕೇ ಬೇಕು ಇಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಹಸಿ ಸುಳ್ಳು. ಏನಕ್ಕೆ ಕೊಡಬೇಕು? ನಮ್ಮ ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಜನ ಒಪ್ಕೊಂಡು ನಮ್ಮ ಜನಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆ ಯೋಚನೆ ಮಾಡ್ತಾ ಇದ್ದಾರೆ. ಅದರಿಂದ ಕೊಡೋ ಥರ ಇಲ್ಲ ರಾಜೀನಾಮೆ.